ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ SIT ಅಧಿಕಾರಿಗಳ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ. ತನಿಖೆಯಲ್ಲಿ ಕೇರಳ ಕಮ್ಯುನಿಸ್ಟ್ ಪಕ್ಷದ ಸಂಸದನ ಹೆಸರು ಕೂಡ ಬಹಿರಂಗ ಆಗಿದೆ. ಕೇರಳ ಸಂಸದ ಸಂತೋಷ್ ಕುಮಾರನ್ನ ಭೇಟಿ ಮಾಡಿತ್ತು ಈ ತಂಡ. ಆರೋಪಿ ಚಿನ್ನಯ್ಯ ಮಟ್ಟಣ್ಣನವರ್ ಜಯಂತ್ರಿಂದ ಭೇಟಿ ಮಾಡಲಾಗಿತ್ತು. ಭೇಟಿ ವೇಳೆ ಸಂಸದನ ಎದುರು ತಲೆಬುರುಡೆಯನ್ನ ಇಟ್ಟಿತ್ತು ಈ ಗ್ಯಾಂಗ್. SIT ಅಧಿಕಾರಿಗಳ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿದೆ. ನೋಡಿ, SIT ಈ ತಂಡದ ಬೆನ್ನು ಹತ್ತಿ ಹೊರಟಿದ್ರು. ಇವ್ರು ಎಲ್ಲೆಲ್ಲಿ ಸಂಚರಿಸಿದ್ರು, ಎಲ್ಲೆಲ್ಲಿ ಮೀಟಿಂಗ್ ಮಾಡಿದ್ರು, ಯಾರ್ಯಾರನ್ನ ಭೇಟಿ ಆಗಿದ್ರು ಎಲ್ಲವನ್ನ ಕೂಡ ಮಾಹಿತಿ ಕಲೆ ಹಾಕ್ತಾರೆ. ಈ ಸಂದರ್ಭದಲ್ಲಿ ಇವರು ದೆಹಲಿಗೆ ಹೋಗಿದ್ರು, ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು, ಕೆಲವೊಂದಷ್ಟು ಜನರನ್ನ ಭೇಟಿ ಆಗಿದ್ರು, ಒಬ್ಬ ಸ್ವಾಮೀಜಿಯವರನ್ನ ಭೇಟಿ ಆಗಿದ್ರು, ಈ ಥರದೆಲ್ಲ ವಿಚಾರಗಳು ಗೊತ್ತಾಗ್ತಾ ಇತ್ತು. ಇದೀಗ ಕೇರಳ ಮೂಲದ ಸಂಸದ ಸಂತೋಷ್ರನ್ನ ಭೇಟಿ ಆಗಿದ್ರು ಅನ್ನೋದು ಕೂಡ ಮಾಹಿತಿ ಸಿಗ್ತಾ ಇದೆ. ಈ ಸಂತೋಷ್ ಕುಮಾರ್ ಕೇರಳ ಮೂಲದ ಸಂಸದ, ಈತ ಕೇಂದ್ರ ಸರ್ಕಾರಕ್ಕೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದ. ಕರ್ನಾಟಕದಲ್ಲಿ ಧರ್ಮಸ್ಥಳದಲ್ಲಿ ಈ ಥರ ಎಲ್ಲ ಆಗ್ತಾ ಇದೆ, ಇದು ತನಿಖೆ ಆಗ್ಬೇಕು ಅಂತ ಆಗ್ರಹಿಸಿದ. ಅಂದ್ರೆ ಈ ಬುರುಡೆ ಗ್ಯಾಂಗ್ ಪಕ್ಕಾ ಪ್ಲಾನ್ ಮಾಡ್ಕೊಂಡಿತ್ತು. ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಹೋಗುವಂತೆ ಮಾಡಬೇಕು, ಪ್ರತಿಯೊಬ್ಬರು ಕೂಡ ಈ ಪ್ರಕರಣವನ್ನ ನಂಬಬೇಕು, ತನಿಖೆ ಅನ್ನೋದು ಆಗ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಇದು ಸುದ್ದಿ ಆಗ್ಬೇಕು. ಯಾಕೆಂದ್ರೆ ನಿಮಗೆ ನೆನಪಿರಬಹುದು, ಸಿದ್ದರಾಮಯ್ಯನವರು SIT ತನಿಖೆಗೆ ವಹಿಸ್ತೀರಾ ಅಂತ ಪ್ರಶ್ನೆ ಮಾಡಿದಾಗ ಇಲ್ಲ ವಹಿಸಲ್ಲ ಅಂತ ಹೇಳಿದ್ರು. ಅದಾದ ಒಂದೇ ದಿನ ಎರಡೇ ದಿನದಲ್ಲಿ SIT ತನಿಖೆ ಅಂತ ಆದೇಶ ಕೊಟ್ಬಿಟ್ರು. ಎಲ್ರಿಗೂ ಪ್ರಶ್ನೆ ಆಗಿತ್ತು, ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವರು ಹೆಂಗೀಗ ತನಿಖೆಗೆ ಆದೇಶಿಸ್ಬಿಟ್ರು? ಸಾಮಾನ್ಯವಾಗಿ ಸಿದ್ದರಾಮಯ್ಯನವರು ಯಾವುದಾದ್ರೂ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರೆ ಗಟ್ಟಿಯಾಗಿ ಅದೇ ನಿರ್ಧಾರಕ್ಕೆ ಸ್ಟ್ಯಾಂಡ್ ಆಗ್ತಾರೆ. ಆದರೆ ಈ ಪ್ರಕರಣದಲ್ಲಿ SIT ತನಿಖೆ ಕೊಡಲ್ಲ ಅಂತ ಹೇಳಿದವರು ಸಡನ್ ಆಗಿ SIT ತನಿಖೆ ಅಂತ ಹೇಳಿದ್ ಯಾಕೆ ಅನ್ನೋ ಪ್ರಶ್ನೆ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ ಕೇಂದ್ರದಿಂದ ಬೇರೆ ಬೇರೆ ನಾಯಕರುಗಳಿಂದ ರಾಷ್ಟ್ರ ಮಟ್ಟದಿಂದ ವ್ಯಾಪಕ ಚರ್ಚೆ ಆಗಿದ್ರಿಂದ, ಒತ್ತಡ ಬಂದಿದ್ರಿಂದಲೇ ಕೊನೆಗೆ ರಾಜ್ಯ ಸರ್ಕಾರ SIT ತನಿಖೆ ಅಂತ ಹೇಳಿತ್ತಾ ಅನ್ನೋ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ನೋಡಿ, ಮೊದಲಿಗೆ ಈ ಬುರುಡೆ ಗ್ಯಾಂಗ್ನವರು ನಮ್ಮ ರಾಜ್ಯದಲ್ಲಿ ಸುತ್ತಿದ್ದಾರೆ, ಎಲ್ಲ ಗ್ಯಾಂಗ್ ಮಾಡ್ಕೊಂಡಿದ್ದಾರೆ. ಎಲ್ಲಿ ಹೋಗಬೇಕು, ಏನು ಚರ್ಚೆ ಮಾಡಬೇಕು, ಯಾವ ಥರ ಪ್ಲಾನನ್ನು ಎಕ್ಸಿಕ್ಯೂಟಿವ್ ಮಾಡಬೇಕು ಎಲ್ಲವನ್ನ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಮೊದಲಿಗೆ ಎಲ್ರೂ ನಂಬಿಸ್ಬೇಕು, ಒತ್ತಡ ಹೇರಬೇಕು, ಸುದ್ದಿ ಆಗಬೇಕು, ಸದ್ದು ಮಾಡಬೇಕು. ಜೊತೆಗೆ ಮೇಲಿನಿಂದ ಒತ್ತಡ ಬಂದಾಗ, ಅಕ್ಕಪಕ್ಕದ ರಾಜ್ಯದಿಂದ ಒತ್ತಡ ಬಂದಾಗ, ಪೊಲೀಸ್ ಇಲಾಖೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಎಲ್ಲರಿಗೂ ಒತ್ತಡ ತರುವಂಥ ಪ್ರಯತ್ನವನ್ನ ಮಾಡಿದಾಗ ನಾವು ಅನ್ಕೊಂಡಿರುವಂಥ ಕೆಲಸ ಆಗತ್ತೆ ಅನ್ನೋದನ್ನ ಈ ಬುರುಡೆ ಗ್ಯಾಂಗ್ ಪ್ಲಾನ್ ಮಾಡ್ಕೊಳತ್ತೆ. ಅದಕ್ಕೆ ಎಲ್ಲೆಲ್ಲಿಗೆ ಹೋಗ್ಬೋದು ನೋಡಿ, ಇವರೆಲ್ಲ ಈ ಬುರುಡೆನ ತಗೊಂಡು ಸುಪ್ರೀಂ ಕೋರ್ಟಿಗೂ ಹೋಗಿದ್ರು ಅನ್ನೋದು ಗೊತ್ತಾಗಿತ್ತು. ಈ ಜಯಂತ್ ಟಿ ಅನ್ನೋದು ಬಾಯಿ ಬಿಟ್ಟಿದ್ರು, ನಾವು ಅಲ್ಲೂ ಕೂಡ ಹೋರಾಟ ಮಾಡಬೇಕು ಅಂತ ಹೋಗಿದ್ವಿ, ಅದ್ರಲ್ಲಿ ಆಗ್ಲಿಲ್ಲ ಅಂತ.
ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಇದನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಒತ್ತಡ ಹೇರುವಂತ ತಂತ್ರ ಆಗಿದೆ ಎಲ್ಲ ಕಡೆಯಿಂದಲೂ ಕೂಡ. ಅದು ಸರ್ಕಾರಕ್ಕಾಗಿರ್ಬೋದು, ಪೊಲೀಸ್ ಇಲಾಖೆಗಾಗಿರ್ಬೋದು, ಈ ಚಕ್ಮೇಟ್ ಅಂತ ಏನು ಹೇಳ್ತಾರೋ ಆ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಇಲ್ಲಿ ತನಿಖೆ ಆಗತ್ತೆ ಅನ್ನೋದು ಈ ಪ್ಲಾನ್ ಅರ್ಥ ಮಾಡ್ಕೊಂಡಿತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ಇವ್ರು ಏನೇನು ತಲೆ ಓಡಿಸಿದ್ದಾರೆ, ಇನ್ನೂ ಯಾರ್ಯಾರನ್ನು ಭೇಟಿ ಆಗಿರ್ಬಹುದ ಸಾಧ್ಯತೆ ಇದೆ. ಈಗ ಸಂಸದರ ಹೆಸರು ಕೇಳಿ ಬಂದಿದೆ. ಈಗ SIT ಸಂಸದರನ್ನ ತನಿಖೆ ಮಾಡೋದಕ್ಕಾಗತ್ತಾ? ಅವಕಾಶ ಇದೆಯಾ? ಅಂದ್ರೆ ಅದರ ಕಾರ್ಯವ್ಯಾಪ್ತಿ ಕೇರಳದವರೆಗೂ ಹೋಗ್ಬೋದಾ?
ಆ ನೀತಿ ಹೌದು, ಈ ಪ್ರಕರಣವನ್ನ ಬಹಳ ಗಂಭೀರ ರೀತಿಯಲ್ಲಿ ಅದನ್ನು ಪ್ರಸ್ತುತಪಡಿಸಬೇಕು ಮತ್ತು ಸರ್ಕಾರ ಕೂಡ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ಟೀಮ್ ನಾನಾ ತಂತ್ರಗಳನ್ನ ಮಾಡಿತ್ತು. ಅದರ ಒಂದು ಭಾಗ ಈ ಬುರುಡೆಯನ್ನು ತೆಗೆದುಕೊಂಡು ಬಂದಿರೋದು. ಒಬ್ಬ ಆರೋಪಿ ಕೈಯಲ್ಲಿಯೇ ಆ ಬುರುಡೆಯನ್ನು ತೆಗೆದುಕೊಂಡು ಹೋಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರೆ ಇದು ದೇಶವ್ಯಾಪಿಯಾಗಿ ದೊಡ್ಡ ಸದ್ದು ಸುದ್ದಿ ಸಂಚಲನಕ್ಕೆ ಕಾರಣವಾಗುತ್ತೆ ಅನ್ನುವಂಥ ಲೆಕ್ಕಾಚಾರ ಇವರದಾಗಿತ್ತು. ಇದರ ಜೊತೆಗೆ ಆದರೆ ಸರ್ಕಾರ ಇವರು ನಿರೀಕ್ಷೆ ಮಾಡಿದ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಅಂದರೆ ಇವರು ಈ ಥರ ಪ್ರೊಡ್ಯೂಸ್ ಆದ ಕೂಡಲೇ ಏಕಾಏಕಿ ಉತ್ಖನನ ಮಾಡಿಬಿಡ್ತಾರೆ, ಗುಂಡಿ ಅಗಿದು ಬಿಡ್ತಾರೆ, ತೋರಿಸಿದ ಜಾಗದಲ್ಲೆಲ್ಲ ಹೋಗಿ ತಲಾಶ್ ಮಾಡ್ತಾರೆ ಅನ್ನುವಂಥ ರೀತಿಯ ಲೆಕ್ಕಾಚಾರಗಳೆಲ್ಲವೂ ಕೂಡ ಉಲ್ಟಾ ಆಯಿತು. ಆತ ಕೂಡ ಜುಲೈ 16ಕ್ಕೆ ಬಂದು ನೇತ್ರಾವತಿ ತಟದಲ್ಲಿ ಈ ಪೊಲೀಸರ ಆಗಮನಕ್ಕೋಸ್ಕರ ಕಾದು ಕಾದು ವಾಪಸ್ ಆಗ್ತಾನೆ. ಆ ಬಳಿಕ ಇದರ ಬಗ್ಗೆ ವ್ಯಾಪಕ ಆಕ್ರೋಶಗಳು ವ್ಯಕ್ತವಾಗುತ್ತೆ. ಈ ಟೀಮ್ ಏನಿದೆ ಒಂದು ಅರ್ಥದಲ್ಲಿ ಇದು ಕರ್ನಾಟಕ ಸರ್ಕಾರದ ಕೈಯಿಂದ ಇದನ್ನು ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇದಕ್ಕೆ ನೆರೆಯ ಕೇರಳ ರಾಜ್ಯನೇ ಬರಬೇಕು ಅನ್ನುವಂಥ ರೀತಿಯ ಒಂದು ರೀತಿಯಲ್ಲಿ ಪೋರ್ಟ್ರೇ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದರ ಭಾಗವಾಗಿ ಕೇರಳದ ಸಂಸದರನ್ನ ಕೂಡ ಇವರು ಭೇಟಿ ಮಾಡಿರೋದು ಇದೀಗ ವಿಚಾರಣೆಯಲ್ಲಿ ಬಹಿರಂಗಗೊಂಡಿದೆ. ಆ ಸಂತೋಷ್ ಕುಮಾರ್ ಇವರ ಹೆಸರು ಕೂಡ ಯಾವಾಗ ಈ ಪ್ರಕರಣ SIT form ಆಯಿತು ಈ ಸಂದರ್ಭದಲ್ಲಿ ಇವರ ಹೆಸರು ಮುನ್ನೆಲೆಗೆ ಬಂದಿತ್ತು. ಅಂದ್ರೆ SIT form ಆಗಿದ್ದು ಭಾನುವಾರ, ಮುಂಚಿನ ದಿವಸ ಶನಿವಾರ ಏನಿದೆ ಇವರು ಗೃಹ ಸಚಿವ ಅಮಿತ್ ಶಾ ಅವರಿಗೊಂದು ಪತ್ರವನ್ನ ಬರೀತಾರೆ. ಅಂದ್ರೆ ಈ ವಿಚಾರಗಳನ್ನ ಉಲ್ಲೇಖ ಮಾಡಿ ಈ ಬುರುಡೆ ತೆಗೆಯುವಂತ ಪ್ರಕರಣ ಮತ್ತು ಅತ್ಯಾಚಾರ ಕೊಲೆ ಪ್ರಕರಣ ಹತ್ತು ಹಲವು ರೀತಿಯ ಆರೋಪಗಳನ್ನ ಮಾಡಿ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಈ ಎಲ್ಲಾ ಪ್ರಕರಣಗಳು ಧರ್ಮಸ್ಥಳ ಸುತ್ತಮುತ್ತ ನಡೆದಿರುವಂತಹ ಎಲ್ಲಾ ಪ್ರಕರಣಗಳ ತನಿಖೆಗೆ NIA ರಚನೆ ಮಾಡಬೇಕು ಅನ್ನುವಂಥ ರೀತಿಯ ಆಗ್ರಹವನ್ನ ಮಾಡ್ತಾರೆ. ಯಾವಾಗ ಕೇರಳ ರಾಜ್ಯ ಇದರಲ್ಲಿ ಇಂಟ್ರೆಸ್ಟ್ ಅನ್ನ ತೋರಿಸೋದಕ್ಕೆ ಸ್ಟಾರ್ಟ್ ಮಾಡ್ತೋ, ಇಂಟರ್ಫಿಯರೆನ್ಸ್ ಅನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೋ, ಈ ಬೆನ್ನಲ್ಲೇ ನಮ್ಮ ಸರ್ಕಾರ ಕೂಡ ಮರುದಿನ SITಯನ್ನು ಫಾರ್ಮ್ ಮಾಡುವಂಥ ಘಟನಾವಳಿಗಳು ನಡೆಯುತ್ತೆ. ಸೊ ಈ ಟೀಮ್ ಕೂಡ ಇದೇ ಬುರುಡೆಯನ್ನ ಮತ್ತು ಬುರುಡೆ ಮ್ಯಾನ್ ಅನ್ನ ಕರ್ಕೊಂಡು ಹೋಗಿ ಅವರನ್ನ ಭೇಟಿ ಮಾಡಿಸಿದ್ದಾರೆ, ಅವರನ್ನ ಮೀಟ್ ಮಾಡಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿ ಇದೆ, ಅವರ ಬಳಿ ಚರ್ಚೆ ಮಾಡಿದ್ದಾರೆ ಅಂತ. ಕೇವಲ ಸಂತೋಷ್ ಕುಮಾರ್ ಮಾತ್ರ ಅಲ್ಲ, ಅನೇಕ ಪ್ರಭಾವಿಗಳು, ಅನೇಕ ರಾಜಕಾರಣಿಗಳು, ಕರುನಾಡಿನ ಕೆಲವು ಸ್ವಾಮೀಜಿಗಳನ್ನ ಕೂಡ ಇವರು ಹೋಗಿ ಭೇಟಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ಇದನ್ನ ಈ ಪ್ರಕರಣ ಬಹಳ ಸೀರಿಯಸ್ ಆಗಿದೆ, ಇದರ ಸೀರಿಯಸ್ನೆಸ್ ಏನು ಅನ್ನೋದನ್ನ ಅರ್ಥ ಮಾಡಿಸೋಕ್ಕೋಸ್ಕರ ಅವ್ರು ಹೋಗಿದ್ದಾರೆ ಮತ್ತು ಸರ್ಕಾರಕ್ಕೆ ಪ್ರೆಷರ್ ಕ್ರಿಯೇಟ್ ಮಾಡುವ ರೀತಿಯ ತಂತ್ರಗಳು ಕೂಡ ಇದು ಹೌದು ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಈಗ ತನಿಖೆಯಲ್ಲಿ ಬಯಲಾಗ್ತಾ ಇದೆ ನೀತಿ.
ಆದಿತ್ಯ, ಈಗ ಈ ಪ್ರಕರಣದ ಆಂಗಲ್ಸ್ಗಳು ಚೇಂಜ್ ಆಗ್ತಾ ಇದೆ, ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗ್ತಾ ಇಲ್ಲ. ಸೊ ಇವರು ಬೇರೆ ಬೇರೆ ಅವರನ್ನ ಕಾಂಟ್ಯಾಕ್ಟ್ ಮಾಡಿರುವಂಥ ಸಾಧ್ಯತೆ ಇದೆ. ದೆಹಲಿಗೆ ಹೋಗಿದ್ವಿ ಅಂತ ಹೇಳ್ತಾ ಇದ್ರು, ಜೊತೆಗೆ ಈ ಚಿನ್ನಯ್ಯ ತಮಿಳುನಾಡಿನಲ್ಲಿ ಇದ್ದ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅಕ್ಕಪಕ್ಕದ ರಾಜ್ಯಗಳಿಗೂ ಕೂಡ ತನಿಖೆಯ ಬಿಸಿ ತಟ್ಟಬಹುದಾ ಅಂತ ಆದಿತ್ಯ?
ಆ ಚಿನ್ನಯ್ಯನಿಗೆ ಸಂಬಂಧಪಟ್ಟ ಹಾಗೆ ನೀತಿ ತಮಿಳುನಾಡು ಮತ್ತು ಕರ್ನಾಟಕ ಭಾಗ ಮತ್ತು ದೆಹಲಿಯಲ್ಲಿ ಇರುವಂಥ ವಿಚಾರಗಳಿದೆ. ಬಟ್ ಈ ಟೀಮ್ಗೆ ಸಂಬಂಧಪಟ್ಟ ಹಾಗೆ ಇನ್ ಕೇಸ್ ಈಗ ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ್ ಟಿ ವಿಚಾರಣೆ ತೀವ್ರಗೊಳ್ತಾ ಇದೆ. ಇವರೇ ಈ ಪ್ರಕರಣದ ಮಾಸ್ಟರ್ ಮೈಂಡ್ಗಳು ಅಂತ ಹೇಳಲಾಗ್ತಾ ಇದೆ. ಚಿನ್ನಯ್ಯನಿಗೆ ಬೆನ್ನೆಲುಬಾಗಿ ನಿಂತಂಥವರು ಇವರು. ಆ ಪ್ರತಿಯೊಂದು ವಿಚಾರ ಏನು ಲೀಗಲ್ ಆಗಿ ಯಾವ ಥರ ಹೋಗಬೇಕು, ಇದು ದೊಡ್ಡ ಮಟ್ಟದಲ್ಲಿ ಒಂದು ಸದ್ದು ಸುದ್ದಿ ಆಗಬೇಕಾದ್ರೆ ಏನು ಮಾಡಬೇಕು, ಕೇರಳ ರಾಜ್ಯದ ಮಾಧ್ಯಮಗಳನ್ನು ಇತ್ತ ಯಾವ ಥರ ಸೆಳಿಬೇಕು, ಆ ಕೇರಳ ರಾಜ್ಯದ ಯೂಟ್ಯೂಬರ್ಗಳ ಮೂಲಕ ಯಾವ ಥರ ನೆರೆಯ ಕೇರಳ ರಾಜ್ಯಕ್ಕೂ ಕೂಡ ಇದನ್ನು ಹರಡಿಸಬೇಕು ಅನ್ನುವಂಥ ರೀತಿಯಲ್ಲಿ ಇವರು ಸಾಕಷ್ಟು ಪ್ಲ್ಯಾನ್ಗಳನ್ನೆಲ್ಲ ಮಾಡಿದರು. ಸೊ ಆ ಕಾರಣಕ್ಕೋಸ್ಕರ ಇಲ್ಲಿ ನೆರೆಯ ರಾಜ್ಯದ ಅನೇಕ ಜನ, ಕೇರಳ ರಾಜ್ಯದ ಅನೇಕ ಜನ ಇದರಲ್ಲಿ ಶಾಮೀಲಾಗಿರುವಂಥ ಶಂಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ನಮ್ಮ ನಿನ್ನೆ ಕೂಡ ಒಬ್ಬ ಯೂಟ್ಯೂಬರ್ ಹೆಸರು ಮುನ್ನೆಲೆಗೆ ಬಂದಿತ್ತು, ಮನಾಫ್ ಅನ್ನುವಂಥ ಯೂಟ್ಯೂಬರ್. ಈತ ಕೂಡ ಅಲ್ಲಿ ಬಹಳ ಪ್ರಚಲಿತದಲ್ಲಿರುವಂತಹ ವ್ಯಕ್ತಿ. ಸೊ ಈತನ ಮೂಲಕ ಆ ಸ್ಥಳೀಯ ಯೂಟ್ಯೂಬರ್ಗಳಿಗೆ ಇಲ್ಲಿನ ವಿಚಾರವನ್ನು ಪ್ರಸಾರ ಮಾಡೋದಕ್ಕೆ ಈ ಟೀಮ್ ಆತನನ್ನು ಸಂಪರ್ಕ ಮಾಡಿತ್ತು.
Okay
ಮತ್ತು ಈ ಪ್ರಕರಣವನ್ನು ಮೇನ್ ಸ್ಟ್ರೀಮಿಗೆ ತರಬೇಕು ಅಂದರೆ ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು, ಏನೆಲ್ಲ ಸರ್ಕಸ್ಗಳನ್ನು ಮಾಡಬೇಕು ಅನ್ನುವಂಥ ಪ್ಲ್ಯಾನ್ನಲ್ಲಿ ಈತ ಕೂಡ ಶಾಮೀಲಾಗಿದ್ದ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಮತ್ತು ಉಜಿರೆಯಲ್ಲಿರುವಂತಹ ತಿಮರೋಡಿಯವರ ನಿವಾಸಕ್ಕೂ ಕೂಡ ಆತ ಬಂದಿದ್ದ, ಅಲ್ಲೂ ಕೂಡ ಇದ್ರ ಬಗ್ಗೆ ಬಹಳ ಗಂಭೀರವಾದ ಚರ್ಚೆಗಳೆಲ್ಲ ನಡೆದಿತ್ತು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡಿರುವಂತಹ SIT ಒಬ್ಬೊಬ್ಬರನ್ನೇ ಇಂಟರ್ಗ್ರೇಷನ್ ಮಾಡ್ತಾ ಇದೆ. ಪ್ರಮುಖವಾಗಿ ಈ ಯುನೈಟೆಡ್ ಮೀಡಿಯಾನ ಅಭಿಷೇಕ್ ಏನಿದ್ದಾನೆ ಯೂಟ್ಯೂಬರ್, ಈತ ಕೂಡ ಇದರಲ್ಲಿ ಬಹಳ ಪ್ರಮುಖವಾಗಿದ್ದಾನೆ. ಯಾಕಂದರೆ ಒಂದಲ್ಲ ಎರಡು ದಿನ ಅಲ್ಲ, 3 ದಿನಗಳಿಂದ ಸತತವಾಗಿ ಆತನನ್ನು SIT ವಿಚಾರಣೆ ಮಾಡ್ತಾ ಇದೆ. ಮತ್ತು ಆತ SIT ಕಚೇರಿಯಲ್ಲಿ ವಾಸ್ತವ್ಯವನ್ನು ಕೂಡ ಹೂಡಿದ್ದಾನೆ. ಆತನಲ್ಲಿ ಬಹಳಷ್ಟು ವಿಚಾರಗಳು ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಆತನನ್ನು ನಿರಂತರವಾಗಿ ಡ್ರಿಲ್ ಮಾಡ್ತಾ ಇದ್ದಾರೆ. ಆತನನ್ನು ಡ್ರಿಲ್ ಮಾಡಿದ ಸಂದರ್ಭ ಆತ ಹೇಳಿದ ಹೆಸರು ಜಯಂತ್ ಟಿ. ಜಯಂತ್ ಟಿ ಅವರನ್ನ ಕರೆಸಿ 1.5 ದಿನಗಳ ವಿಚಾರಣೆಯ ಒಳಗೆ ಅವರು ಗಿರೀಶ್ ಮಟ್ಟಣ್ಣನವರವರ ಹೆಸರನ್ನು ಹೇಳ್ತಾರೆ. ಬಟ್ ಈಗ ಗಿರೀಶ್ ಮಟ್ಟಣ್ಣನವರ ಹತ್ರ ಬಂದು ವಿಚಾರ ತಲುಪಿದೆ. ಸೊ ಅವರು ಮಾತ್ರ, ಯಾಕಂದರೆ ಅವರು ಮಾಜಿ ಪೊಲೀಸ್ ಅಧಿಕಾರಿ, SIT ಅಧಿಕಾರಿಗಳಿಗೂ ಕೂಡ ಅವರನ್ನು ಅಷ್ಟು ಸುಲಭದಲ್ಲಿ ಬಾಯಿ ಬಿಡಿಸೋದಕ್ಕೆ ಸಾಧ್ಯವಿಲ್ಲದಂಥ ಪರಿಸ್ಥಿತಿಗಳು ಕೂಡ ಇದೆ. ಹಾಗಾಗಿ SIT ತನ್ನದೇ ಶೈಲಿಯಲ್ಲಿ ವಿಚಾರಣೆಯನ್ನು ಮಾಡ್ತಾ ಇದೆ. ಇದರ ಜೊತೆಗೆ ವಿಠಲ್ ಗೌಡ ಅಂದರೆ ಸೌಜನ್ಯ ಮಾವ ವಿಠಲ್ ಗೌಡ ಅವರನ್ನ ಕೂಡ ವಿಚಾರಣೆ ಕರೆದಿರೋದು. ಯಾಕಂದರೆ ಈ ಚಿನ್ನಯ್ಯ ಈ ಟೀಮ್ನ ಸಂಪರ್ಕಕ್ಕೆ ಬಂದಿದ್ದೆ ಇದು ವಿಠಲಗೌಡ ಮೂಲಕ. ವಿಠಲಗೌಡ ಅವರಿಗೆ ಅವ್ರ ಧರ್ಮಸ್ಥಳದ ಆಸುಪಾಸಿನಲ್ಲಿ ಅವರ ಉದ್ಯಮಗಳು ಇತ್ತು. ಹಾಗಾಗಿ ವಿಠಲಗೌಡ ಅವರು ಬಹಳ ಹತ್ತಿರದಿಂದ ಈ ಚಿನ್ನಯ್ಯನನ್ನ ಕಂಡಿದ್ರು. ಆತನ ಕೆಲಸಗಳು ಏನು, ಆತ ಏನು ಕಾಯಕ ಮಾಡ್ತಾ ಇದ್ದ ಅಲ್ಲಿ ಅನ್ನುವಂಥ ರೀತಿಯಲ್ಲಿ, ಮತ್ತು ಆತ ಶವಗಳನ್ನು ಹೂತು ಹಾಕ್ತಾ ಇದ್ದ ಅನ್ನುವಂಥದ್ದು ಕೂಡ ಇವರಿಗೆ ಗೊತ್ತಿತ್ತು.
okay
ಸೊ ಈ ವಿಚಾರಗಳು ಚರ್ಚೆ ಆಗ್ತಾ ಇತ್ತು ಬಿಟ್ಟರೆ ಚಿನ್ನಯ್ಯ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಆದರೆ ಉಜಿರೆಗೆ ಯಾವಾಗ ಆತ ವಾಪಸ್ ಆಗ್ತಾನೆ, ಅವನನ್ನ ವಿಠಲ್ಗೌಡ ಅವರು ಈ ಟೀಮ್ಗೆ ಸಂಪರ್ಕ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಆ ಕಾರಣಕ್ಕೋಸ್ಕರ ಅವರನ್ನು ಕೂಡ ಇವತ್ತು ವಿಚಾರಣೆ ಕರೆದಿದ್ದಾರೆ.
fine, thank you.